ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದ ಇಳಕಲ್ ನಗರದ ಖ್ಯಾತ ಉದ್ಯಮಿ ಶ್ರೀಕಾಂತ್ ಹೊಸಮನಿ. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಪ್ರತಿಷ್ಠಿತ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಮಂಡಳಿಗೆ ಜನವರಿ 5ರಂದು ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆಗೆ ಇದೇ ಡಿಸೆಂಬರ್ 28 ಕೊನೆಯ ದಿನವಾಗಿದ್ದರಿಂದ ಚುನಾವಣಾ ಅಭ್ಯರ್ಥಿಯಾದ ಶ್ರೀಕಾಂತ್ ಹೊಸಮನಿಯವರು ಇಂದು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಕಿಲ್ಲೆದ ಮಾರುತಿ ದೇವಸ್ಥಾನದಿಂದ ಗ್ರಾಮ ಚೌಡಿ, ಗಾಂಧಿ ವೃತ್ತ, ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠಕ್ಕೆ ಬಂದು ಪೂಜೆ ಸಲ್ಲಿಸಿ ಮಠದಲ್ಲಿ ಪೂಜ್ಯ ಗುರುಮಹಾಂತ ಶ್ರೀಗಳ ಆಶೀರ್ವಾದ ಪಡೆದರು. ನಂತರ ಇನ್ನು ಮುಂದೆ ಇದೇ ಸಂದರ್ಭದಲ್ಲಿ ದಾರಿಯುದ್ದಕ್ಕೂ ಮತಯಾಚನೆ ಮಾಡುತ್ತಾ ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಭ್ಯರ್ಥಿ ಶ್ರೀಕಾಂತ್ ಹೊಸಮನಿಯವರು, ಮತದಾರರು ನೀವೆಲ್ಲರೂ ಸೇರಿ ನನ್ನ ಬೆಂಬಲಿಸಿ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಕೈ ಮುಗಿದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಮ್ಮ ಅಪಾರ ಬೆಂಬಲಿಗರು ಶ್ರೀಕಾಂತ್ ಹೊಸಮನಿಯವರ ಭಾವಚಿತ್ರವನ್ನ ಹಿಡಿದು ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸಿದ್ದು ವಿಶೇಷವಾಗಿತ್ತು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ CVG ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
तिनका तिनका था हमने सवारा, अपनी वो माटी और घर बारा। लुट रहा ये चमन अपना वतन, आंखों से अपनी लुट रहा ये चमन अपना वतन, आंखों से अपनी। संकल्प बोल के हम तो निकल पड़े, हर द्वार खोल के गगन गहे विजयी भव, विजयी भव। गगन कहे विजयी भव।
है रात की सुरंग, भटकी है रोशनी, है छटपटा रही रोशनी। गगन कहे विजयी भव।
ಆತ್ಮೀಯ ಮಿತ್ರರೇ, ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಾನು ಶ್ರೀಕಾಂತ್ ದೇವಪ್ಪ ಹೊಸಮನಿ ಎನ್ನುವ ಈ SC ಮೀಸಲು ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಿದ್ದೇನೆ. ಈ ನನಗೆ ತಮ್ಮೆಲ್ಲರ ಬೆಂಬಲ ಹಾಗೂ ನಿಮ್ಮ ಅಮೂಲ್ಯವಾದ ನಮ್ಮ ಮತವನ್ನು ನನಗೆ ನೀಡ್ತೀರಿ ಅಂತ ತಿಳ್ಕೊಂಡು ಹೇಳಿ ನನ್ನ ಎರಡು ಮಾತು.
ಹಣಕಾಸಿನ ಸಂಸ್ಥೆಯಾದಂಥ ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಈ ಚುನಾವಣೆಯಲ್ಲಿ SC ಮೀಸಲು ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾಗಿ ಶ್ರೀಯುತ ನಮ್ಮ ಸೋದರರಾದಂಥ ಶ್ರೀಕಾಂತ್ ದೇವಪ್ಪ ಹೊಸಮನಿ ಅವರು ಇದೀಗ ತಾನೇ ತಮ್ಮೆಲ್ಲರ ಬಹಳ ಒಂದು ಬಹುಮತದೊಂದಿಗೆ ಇಡೀ ನಗರದ ಸಮಸ್ತ 7 ವಾರ್ಡ್ ಹಾಗೂ 31 ಡಿವಿಷನ್ ಜನರು ಎಲ್ಲರೂ ಇವತ್ತು ಬಂದಿದ್ದು ನೋಡಿದ್ರೆ ಬಹಳ ಒಂದು ಸಂತೋಷ ಆಗಿದೆ. ಪಕ್ಷಪಾತ ಮರೆತು ಎಲ್ಲರೂ ಇವ್ರು ನಮ್ಮವರಪ್ಪ ಅಂತ ಹೇಳಿ ಬಂದು ಇವತ್ತೊಂದು ಅಭೂತಪೂರ್ವ ಬೆಂಬಲವನ್ನು ಕೊಟ್ಟಿದ್ದೀರಿ. ಅದರ ಪರವಾಗಿ ಮುಂಬರ್ತಕ್ಕಂಥ 5ನೇ ತಾರೀಕಿನ ಚುನಾವಣೆಯಲ್ಲಿ ಕೂಡ ಇನ್ನೊಂದು 2-3 ದಿನದಲ್ಲಿ ಅವರಿಗೆ ಚಿತ್ರ ಸಿಗುತ್ತೆ. ಅವ್ರ ಸಿಂಬಲ್ ಅನ್ನು ಕೂಡ ತಮಗೆ ಹೇಳ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಅವತ್ತು ಬಂದು ಅವರಿಗೆ ಆಶೀರ್ವಾದ ಮಾಡಿ ಅವರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕೊಟ್ಟು ಆರಿಸಿ ತರಬೇಕಂತ ತಮ್ಮಲ್ಲಿ ಕೇಳಿಕೊಂಡು ಈಗ ತಮ್ಮನ್ನು ಉದ್ದೇಶಿಸಿ ಅಭ್ಯರ್ಥಿ ಆದಂತ ಶ್ರೀಯುತ ಶ್ರೀಕಾಂತ್ ಸರ್ ಒಂದೆರಡು ಮಾತು ಹೇಳ್ತಾರೆ.
ಆತ್ಮೀಯ ಬಂಧುಗಳಲ್ಲಿ ವಿನಂತಿ, ಈ ನನ್ನ ಕರೆಗೆ ಓಗೊಟ್ಟು ತಾವೆಲ್ಲರೂ ಸಮಸ್ತ ಬಾಂಧವರು ನನ್ನ ಜೊತೆಗೆ ಪ್ರೊಸೆಷನ್ನಲ್ಲಿ ಭಾಗವಹಿಸಿ ಎಲ್ಲ ಜನಾಂಗದವರು ಬಂದು ನನಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮೆಲ್ಲ ಇದಕ್ಕೆ ನಾವೆಲ್ಲ ಕೃತಜ್ಞತೆ ಆಗಿದ್ದೇನೆ. ಹಾಗೂ ನಿರಂತರ ಇದೇ ರೀತಿ ನನಗೆ ಬೆಂಬಲ ಕೊಡ್ತೀರಿ ಅಂತ ತಿಳ್ಕೊಂಡಿದ್ದೇನೆ. ನಿಮ್ದು ಏನೇ 5ನೇ ತಾರೀಕಿನ ದಿವಸ ದಯವಿಟ್ಟು ಎಲ್ಲರೂ ಅವತ್ತಿನ ದಿವಸ ಎಲ್ಲ ಕೆಲಸಗಳನ್ನು ಬಿಟ್ಟು ಈ ಅರ್ಬನ್ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕಿಗೆ ಬಂದು ನನಗೆ ಓಟ್ ಹಾಕ್ತೀರಿ ಅಂತ ತಿಳ್ಕೊಂಡು ನಂಬಿದ್ದೀನಿ. ಆ ಪ್ರಕಾರ ತಾವೆಲ್ಲ ನನಗೆ ಆಶೀರ್ವಾದ ಮಾಡ್ರಿ ಅಂತ ತಿಳ್ಕೊಂಡು ತಮ್ಮೆಲ್ಲರೂ ಬಂಧುಗಳು ಈ ರೀತಿ ನಿಮ್ಮ ಜೊತೆಗೆ ನಾನು ಸಹಕರಿಸ್ತೀನಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತೇನೆ.